ಸೊ ಫ್ರೆಂಡ್ಸ್, tractor ಜಗ್ಸಾಟಿದೆ, ಎರಡು ನ್ಯೂಹಾಲೆಂಡ್ ಇದ್ದಾವೆ. ನೋಡೋಣ ಏನಾಗುತ್ತೆ, ಆ tractor ಎಳೀತೆ ಅಂತ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡೋಣ ಯಾವ tractor ಎಳೀತೆ, ಸ್ಟಾರ್ಟ್ ಮಾಡೋಣ ಬನ್ನಿ. ಚಲೋ, ಏಕ್ ದೋನ್ ದಪ್ಪ ಹಾಕ್ಬಿಡ್ತೀನಿ.
Xiaomi Music Speaker. Bluetooth mode.
ಏಕ್ ದೋನ್ ತೀನ್. ಫ್ರೆಂಡ್ಸ್, ನ್ಯೂಹಾಲೆಂಡ್ ಐತಾ ಅದ ಫ್ರೆಂಡ್ಸ್. ಇಲ್ಲಿ ಬಂದ ನೋಡೋಣ ಫ್ರೆಂಡ್ಸ್ ಏನಾಕೈತಿ. ಯಾವ ಹೆಡ್ಡು ಕೆಲಸ ಕೊಡುವಲ್ಲ ಫ್ರೆಂಡ್ಸ್. ವೇಟ್ ಹಾಕಿ ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ.
ಶಿರಗುಪ್ಪಿ ಹುಲಿ ಆಟೈತಿ.
Xiaomi Music Speaker. Bluetooth mode.
ಏಕ್ ದೋನ್ ತೀನ್. ಸೊ ಫ್ರೆಂಡ್ಸ್, ಎರಡು tractor ತಿಂಡಿ ಬಿದ್ದು ಬಿಟ್ಟಾವು.
ಇದು ಬಿಡೋದಿಲ್ಲ, ಅದು ಬಿಡೋದಿಲ್ಲ ಅನ್ನುತ್ತಾವೆ ಎರಡು tractor. ಯಾಕೋ ನಮ್ಮ ಮರಿ ಹುಲಿ ಅಂತ ಇದೆ.
ಸೊ ಫ್ರೆಂಡ್ಸ್, ಎರಡು tractor ಸಮ ಆಗ್ಬಿಟ್ಟು ಫ್ರೆಂಡ್ಸ್. ಯಾವುದೂ ಜಗ್ಲಿಲ್ಲ, ಈ ಕಡೆ ಯಾವುದೂ ಜಗ್ಲಿಲ್ಲ, ಈ ಕಡೆ ಇದು ಜಗ್ಲಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಮತ್ತೆ ಬಂದು ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.